ಹಾಯ್ ಸ್ನೇಹಿತರೆ, ನಾನಿವತ್ತು ಮೈಸೂರು ಮಹಾರಾಜರ ಔದಾರ್ಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚಿಕ್ಕ ಪ್ರಸಂಗವನ್ನು ಅಥವಾ ಉದಾಹರಣೆಯನ್ನು ನಿಮಗೆ ತಿಳಿಸ್ಲಿಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಮೈಸೂರು ಮಹಾರಾಜರು ಅಂದ ತಕ್ಷಣ ಹಲವಾರು ಜನಪರ ಕಾರ್ಯಗಳು ನೋಡ್ತೀವಿ, ಹಲವಾ ಹಲವಾರು ಔದಾರ್ಯತೆಯನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಒಂದು ಚಿಕ್ಕ ಪ್ರಸಂಗವನ್ನು, ಅವರ ಔದಾರ್ಯಕ್ಕೆ ಸಂಬಂಧಿಸಿದಂಥ ಒಂದು ಚಿಕ್ಕ ಪ್ರಸ ಪ್ರಸಂಗವನ್ನು ಇಲ್ಲಿ ನೆನಪಿಸಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾವು ಇವತ್ತು ಏನು ಕರೆಂಟನ್ನು ಉಪಯೋಗಿಸ್ಕೊಳ್ತಾ ಇದ್ದೀವಿ, ಲಿಂಗನಮಕ್ಕಿ ಜಲಾಶಯದ ಪ್ರಾಜೆಕ್ಟ್ ಏನಿದೆ, ಆ ಲಿಂಗನಮಕ್ಕಿ ಜಲಾಶಯದ ಪ್ರಾಜೆಕ್ಟ್ಗೆ ಸಂಪೂರ್ಣವಾದ ಖರ್ಚು ವೆಚ್ಚಗಳನ್ನ ಕೊಟ್ಟಿದ್ದು, ನೋಡಿಕೊಂಡಿದ್ದು ನಮ್ಮ ಮೈಸೂರು ಮಹಾರಾಜರು ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ಸಾವಿರದ ಒಂಬೈನೂರ ನಲವತ್ತರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ನಿಧನರಾಗ್ತಾರೆ. ಆದರೆ ಈ ಲಿಂಗನಮಕ್ಕಿ ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಈ ಲಿಂಗನಮಕ್ಕಿ ಪ್ರಾಜೆಕ್ಟ್ ಏನು ಕಂಪ್ಲೀಟ್ ಆಗುತ್ತೆ, ಇದಕ್ಕೆ ಆಗಿನ ಅರಸರಾದಂತಹ ಜಯಚಾಮರಾಜೇಂದ್ರ ಒಡೆಯರವರು ತಮ್ಮ ತಂದೆಯಾದಂಥ ಕೃಷ್ಣರಾಜ ಒಡೆಯರವರ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಹೆಸರನ್ನು ಈ ಲಿಂಗನಮಕ್ಕಿ ಜಲಾಶಯಕ್ಕೆ ಇಡಬೇಕಂತ ಆಸೆ ಇರುತ್ತೆ ಅವರಿಗೆ. ಆದರೆ ಈ ಸಂದರ್ಭದಲ್ಲಿ ಒಂದು ಘಟನೆ ನಡೀತದೆ ಸ್ನೇಹಿತರೆ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಬಹುದೊಡ್ಡ ಆಘಾತ ಏನಪ್ಪ ಅಂದರೆ ಮಹಾತ್ಮ ಗಾಂಧೀಜಿಯವರು ತೀರೋಗ್ತಾರೆ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಇಂಥ ಒಂದು ಸಂದರ್ಭದಲ್ಲಿ ಮೈಸೂರು ಮಹಾರಾಜರು ಜಯಚಾಮರಾಜೇಂದ್ರ ಒಡೆಯರು ಏನು ಮಾಡ್ತಾರೆ ಅಂದರೆ, ಇಂಥ ಒಂದು ಇಡೀ ದೇಶನೇ ದುಃಖದಲ್ಲಿರಬೇಕಾದ್ರೆ ನಮ್ಮ ಸಂಸ್ಥಾನದಲ್ಲಿ ಆಗಲಿ ಎಲ್ಲೇ ಆಗಲಿ ಯಾವುದೇ ರೀತಿ ಶುಭ ಸಮಾರಂಭಗಳನ್ನ ಅದ್ಧೂರಿಯಿಂದ ಮಾಡ್ದೇ, ಯಾವುದೇ ಸಂತೋಷಗಳನ್ನ ಹಂಚಿಕೊಳ್ಳದೇ ಶೋಕಾಚರಣೆಯನ್ನು ಮಾಡ್ತಾರೆ. ಶೋಕಾಚರಣೆ ಮಾಡಿ ಅವರು ನಡ್ಕೊಂಥ ರೀತಿ ಇದೆ ನೋಡಿ, ಅದೇ ಅವರ ಔದಾರ್ಯ. ಏನಪ್ಪ ಅಂದರೆ ಅವ್ರಿಗೆ ಏನಂತ ಆಸೆ ಇರುತ್ತೆ ಅಂದರೆ, ಲಿಂಗನಮಕ್ಕಿ ಜಲಾಶಯಕ್ಕೆ ತಮ್ಮ ತಂದೆಯವರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ ಹೆಸರನ್ನು ಇಡಬೇಕಂತ ಇರುತ್ತೆ ಅವರಲ್ಲಿ. ಆದರೆ ಯಾವಾಗ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಮಹಾತ್ಮ ಗಾಂಧೀಜಿಯವರು ನಿಧನರಾಗ್ತಾರೆ, ತಿರು ಹತ್ಯೆಗೀಡಾಗ್ತಾರೆ, ಆಗ ಅಂಥ ಸಂದರ್ಭದಲ್ಲಿ ಇವ್ರು ಏನು ಮಾಡ್ತಾರೆ ಅಂತಂದರೆ, ಅದಕ್ಕೆ ಮಹಾತ್ಮ ಗಾಂಧೀಜಿ ವಿದ್ಯುದಾಗರ ಅಂತ ಹೇಳಿ ಹೆಸರನ್ನು ಕೊಟ್ಟು ಕೈ ಮುಗಿದು ಬರ್ತಾರೆ ಸ್ನೇಹಿತರೆ. ಇದು ಮಹಾರಾಜರ ಒಂದು ಔದಾರ್ಯಕ್ಕೆ ಒಂದು ಚಿಕ್ಕ ಉದಾಹರಣೆ. ಇಂಥ ಇಂಥ ಉದಾಹರಣೆಗಳು ಸಾಕಷ್ಟಿದೆ. ಅದರಲ್ಲಿ ಇದೊಂದು ಚಿಕ್ಕ ಉದಾಹರಣೆ, ಇದೊಂದು ಪ್ರಸಂಗವನ್ನು ಜ್ಞಾಪಿಸ್ಬೇಕನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ ಸ್ನೇಹಿತರೆ. ನಮ್ಮ ಚಾನಲ್ಗೆ ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪ್ರೋತ್ಸಾಹ ಕೊಟ್ಟರೆ ಇದೇ ರೀತಿ ಸಮಾಜಕ್ಕೆ ಅಥವಾ ಯೂತ್ಸ್ಗೆ ಅತಿ ಮುಖ್ಯವಾದ ಮಾಹಿತಿಗಳು ಹಾಗೂ ವಿಚಾರಗಳನ್ನ ನಾನು ತಲುಪಿಸೋಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. Thank you.